Hi friends, welcome to my channel. First time ನನ್ನ ಚಾನಲ್ ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕೋ ಗಂಟ್ಲು ತುಂಬ ಕಟ್ಕೊಂಡ್ಬಿಟ್ಟಿದೆ ಫ್ರೆಂಡ್ಸ್, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ವಾಯ್ಸ್ ತುಂಬಾ ಚೇಂಜ್ ಆಗಿಬಿಟ್ಟಿದೆ. ಇವತ್ತು ಬಂದ್ಬಿಟ್ಟು ಇದಕ್ಕೆ ಬೇಳೆ ಸಾರು ಮಾಡೋಣ ಅಂತ, ಇದಕ್ಕೆ ಬೇಳೆ ಎರಡು ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಬಂದ್ಬಿಟ್ಟು ಇವಾಗ ನಾನ್ ವೆಜ್ ತಿನ್ನೋರು ಮೊಟ್ಟೆ ಹಾಕ್ಕೊಂಡು ಇಲ್ಲ ಚಿಕನ್ ಹಾಕ್ಕೊಂಡು ಮಾಡ್ಬೋದು. ನಾನು ಬರೀ ಇದು ಇವತ್ತು ಮೊಟ್ಟೆ ಹಾಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಮ್ಮ ಅಜ್ಜಿ ತಿನ್ನಲ್ಲ, ಅವ್ರಿಗೆ ಸಪ್ರೇಟಾಗಿ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ತಗೊಂಡು ನಾವು ಮೊಟ್ಟೆ ಹಾಕಿ ಮಾಡ್ಕೊಳ್ಳೋಣ, ಇನ್ನು ಸಪ್ರೇಟಾಗಿ ಆಮೇಲೆ ನಾಳೆ ಸೋಮವಾರನೂ ನಾವು ತಿನ್ನಲ್ಲ, ಅದಕ್ಕೋಸ್ಕರ ಸ್ವಲ್ಪ ತಗೊಂಡು ಮೊಟ್ಟೆ ಸಾರು ಮಾಡ್ಕೊಳ್ಳೋಣ, ಇನ್ನು ಮಿಕ್ಕಿ ಮಾಮೂಲಿ ಸಾರು ಮಾಡೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. 2 kg ತೊಗೊಂಡಿದ್ದೆ. ಎಲ್ಲ ಬಿಡಿಸಿ ಇದರಲ್ಲಿ ಇಷ್ಟ ಆಗಿದೆ ಎಲ್ಲ ಇದಕ್ಕೆ ಅದ್ರ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಮಸಾಲೆ ರುಬ್ಬೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಣಗಿದ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ದೀನಿ. ಎಣ್ಣೆ ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಈರುಳ್ಳಿ, ಬೆಳ್ಳುಳ್ಳಿ, ಒಣಗಿದ ಮೆಣಸಿನ್ಕಾಯಿ ಇದನ್ನು ಒಂಚೂರು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಅದು ಹುರ್ಕೊಂಡಾದ್ಮೇಲೆ ಅದಕ್ಕೆ ಹುರ್ಗಡ್ಲೆ, ಟೊಮೊಟೊ, ಚಕ್ಕೆ, ಲವಂಗ, ಗಸಗಸೆ, ಸ್ವಲ್ಪ ಅರಿಶಿನ ಇದಿಷ್ಟು ಹಾಕೊಂಡಿದ್ದೀನಿ. ಆಮೇಲೆ ಇದು ರುಬ್ಬೇಕು, ಇದು ಮಿಕ್ಸಿಗೆ ಹಾಕೋಬೇಕು. ಇದ್ರ ಜೊತೆಗೇನೆ ಇದು ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ ಮತ್ತು ಇದು ತೆಂಗಿನ ತುರಿ, ಇದನ್ನು ಅಷ್ಟೇ, ಇದನ್ನು ಇವೆಲ್ಲ ಒಟ್ಟಿಗೆ ರುಬ್ಕೋಬೇಕು. ಕೊತ್ತಂಬರಿ ಸೊಪ್ಪು ಚೆನ್ನಾಗಿತ್ತು, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಸ್ವಲ್ಪ ಧನಿಯಾ ಪುಡಿ ಹಾಕೋಬೇಕು, ಅದೊಂದು ಹಾಕೊಂಡ್ರೆ ಆಯಿತು. ಇದು ತರಕಾರಿ ಬಂದ್ಬಿಟ್ಟು ಆಲೂಗೆಡ್ಡೆ, ಬದನೆಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ಆಲೂಗೆಡ್ಡೆ ಒಂದು ಇರಲಿಲ್ಲ, ಹಂಗಾಗಿ ಬೇರೆ ತರಕಾರಿನೇ ಹಾಕಿದ್ದೀನಿ. ಇತ್ತಲ್ಲ ಮನೇಲಿ ತರಕಾರಿ, ಸುಮ್ಮನೆ ಯಾಕೆ ಅಂದ್ಬಿಟ್ಟು ಕ್ಯಾರೆಟು ಮತ್ತು ಬೀನ್ಸು ಎಲ್ಲ ಒಣಗೋಗ್ತಾ ಇತ್ತು, ಸುಮ್ಮನೆ ಒಣಗ್ಸೋದೇನಕ್ಕೆ, ಚೆನ್ನಾಗಿರುತ್ತೆ ಸಾಂಬಾರು ಅಂದ್ಬಿಟ್ಟು ಹಾಕಿದ್ದೀನಿ. ಆಲೂಗೆಡ್ಡೆ ಬದನೆಕಾಯಿ ಹಾಕಿದ್ರೆ ಸೂಪರಾಗಿರುತ್ತೆ. ಆಲೂಗೆಡ್ಡೆ ಇರಲಿಲ್ಲ, ಅದಕ್ಕೆ ಹೇಳ್ದಂಗೆ ಬೇರೆ ಬೇರೆ ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಇದೆಲ್ಲ ಹುರಿದು ಆಲ್ರೆಡಿ ರೆಡಿ ಮಾಡಿರೋದು, ಇದು ಮಿಕ್ಸಿಗೆ ಹಾಕೊಂಡು ಒಗ್ಗರಣೆ ಮಾಡೋದು. ಬನ್ನಿ, ಇದು ಮಿಕ್ಸಿಗೆ ಹಾಕೊಬರೋಣ. ಹಾಯ್ ಫ್ರೆಂಡ್ಸ್, ಇವಾಗ ಕುಕ್ಕರ್ ಇಡ್ತಾ ಇದ್ದೀನಿ. ಸ್ವಲ್ಪ ನಾನು ಜಾಸ್ತಿ ಮಾಡ್ತಾ ಇದ್ದೀನಿ ಈಗ, ಮತ್ತೆ ಬೆಳಗ್ಗೆಗೂ ಹೋಗ್ಬೇಕು, ಚಪಾತಿ ಗಿಪಾತಿ ಮಾಡ್ಕೊಂಡ್ರೆ ನಾವು ಬೆಳಗ್ಗೆಗೂ ಅದನ್ನೇ ಅಡ್ಜಸ್ಟ್ ಮಾಡ್ಕೋಬೇಕು ಆ ಥರ ಅಂದ್ಕೊಂಡು. ಆಮೇಲೆ ಅವರೆಕಾಯಿ ನಾನು 2 kg ತೊಗೊಂಡಿದ್ದೆ, ಅದ್ರಲ್ಲಿ ಸಣ್ಣ ಸಣ್ಣ ಸ್ವಲ್ಪ ಹೋಯ್ತು, ಅದು ಬೇರೆ ಉಪ್ಸಾರು ಇಲ್ಲ ಇನ್ನೇನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸಪ್ರೇಟಾಗಿ ಇಟ್ಟಿದ್ದೀನಿ. ಇನ್ನು ಮಿಕ್ಕಿದೆಲ್ಲ ಇದಕ್ಕೆ ಬಿಟ್ಟು ಮಾಡ್ತಾಯಿದ್ದೆ. ಕಾಳು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಕಾಳು ಜಾಸ್ತಿನೇ ಬಂದಿದೆ ನೋಡಿ, ಇಷ್ಟು ಕಾಳಾಗಿದೆ. ಹಾಂ, ತುಂಬಾ ಚೆನ್ನಾಗಿದೆ ಕಾಳು. ಹಾಗಾಗಿ ಒಂದು ಸುಮಾರು ಇದು ಬೋಲ್ ತುಂಬ ಐತೆ ನೋಡಿ. ಇನ್ನೂ ಸ್ವಲ್ಪ ಎತ್ತಿಕ್ಕಿದ್ದೀನಿ ಬೇರೆ ಏನೋ ಐಟಮ್ ಮಾಡೋಕ್ಕೆ, ಚೆನ್ನಾಗಿದೆ. ಆಮೇಲೆ ಒಂದು 5 ಮೊಟ್ಟೆ ತೊಗೊಂಡಿದ್ದೀನಿ. ಮೊಟ್ಟೆ ಏನಕ್ಕಪ್ಪ ಅಂದರೆ, ಇದು ನಾನು ಹೇಳ್ದಂಗೆ ಫಸ್ಟ್ಗೆ ಇದು ಮಾಡ್ಕೊಂಬಿಟ್ಟು ನಮಗೆ ಈಗ ಒಂದು ಟೈಮಿಗೆ ಮಾತ್ರ ಈ ಮೊಟ್ಟೆನ ಯೂಸ್ ಮಾಡ್ಕೊತೀನಿ, ಮೊಟ್ಟೆ ಸಾಂಬಾರು ಮಾಡ್ಕೊತೀನಿ. ಯಾಕಂದರೆ ಇದಕ್ಕೆ ಚಿಕನ್ ಹಾಕಿನೂ ಮಾಡ್ತಾರೆ, ಆದರೆ ಇವತ್ತು ಮೊಟ್ಟೆ ಇತ್ತು, ಅದಕ್ಕೆ ಮೊಟ್ಟೆನೇ ಮಾಡೋಣ ಅಂತ ಅಂದ್ಕೊಂಡು ಆಗಲೇ ಮೊಟ್ಟೆ ತೋರಿಸಿಲ್ಲ ನೋಡಿ. ಈ ರೀತಿ ಒಂದು 5 ಮೊಟ್ಟೆ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಕುದ್ದ ಮೇಲೆ ಸಪ್ರೇಟಾಗಿ ಸ್ವಲ್ಪ ಸಾರು ತಗೊಂಡು ಮೊಟ್ಟೆ ಹಾಕ್ಕೊಳ್ಳೋದು ಅಷ್ಟೇ, ಇನ್ನೇನಿಲ್ಲ. ಇದನ್ನ ಬೇರೆ ಸಪ್ರೇಟಾಗಿ ಏನು ಮಾಡೋಂಗಿಲ್ಲ, ಬೇಯಿಸ್ಬಿಟ್ಟು ಹಾಕಂಗಿಲ್ಲ, ಡೈರೆಕ್ಟಾಗಿ ಒಡೆದ್ಬಿಟ್ಟು ಡೈರೆಕ್ಟಾಗಿ ಹಾಕೋದು ಅಷ್ಟೇ. ಅದನ್ನು ಬೇಯಿಸಿ ಹಾಕೋದಿಲ್ಲ, ಒಡೆದ್ಬಿಟ್ಟು ಡೈರೆಕ್ಟಾಗಿ ಬಿಡೋದು ಸಾಂಬಾರು ಒಳಗಡೆ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು, ಮೊಟ್ಟೆ ಸಾಂಬಾರು. ಇದಕ್ಕೆ ಬೇಳೆ ಮೊಟ್ಟೆ ಸಾಂಬಾರು ಸೂಪರಾಗಿರುತ್ತೆ ಅನ್ಸುತ್ತೆ, ಟ್ರೈ ಮಾಡಿ. ಈಗ ಮೊಟ್ಟೆ ತಿನ್ನಲ್ಲ ಮಾಮೂಲಿ ಮಾಡ್ಕೊಳ್ಳಿ. ಇದಕ್ಕೇನೆ ನಾವು ಮಾಮೂಲಿ ಚಿಕನ್ ಹಾಕೊಂಡು ಮಾಡ್ಕೋಬೋದು. ಮಾಮೂಲಿ ಚಿಕನ್ ಸಾಂಬಾರು ಮಾಡ್ತೀವಲ್ಲ, ಅದಕ್ಕೇನೆ ಇದಕ್ಕೆ ಬೇಳೆ ಹಾಕಿದ್ರೆ ಅದೊಂಥರ ಚೆನ್ನಾಗಿರುತ್ತೆ. ಬೇಕಾದ್ರೆ ಅದು ಇನ್ನೊಂದ್ಸಲ ಮಾಡೋಣ. ಇವಾಗ ಇದು ಮೊಟ್ಟೆ ಸಾಂಬಾರು, ಇದಕ್ಕೆ ಬೇಳೆ ಮೊಟ್ಟೆ ಸಾಂಬಾರು.
ಈಗ ಇದು ಎಣ್ಣೆ ಕಾಯಿಲಿ ಸಾಸಿವೆ ಹಾಕೊಂಡಿದ್ದೀನಿ. ಈಗ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿ ಹಾಕೋತೀನಿ. ಅಂದರೆ ಇನ್ನೊಂದ್ಸಲ ತೊಳ್ಕೊತೀನಿ. ಫ್ರೆಂಡ್ಸ್, ಇವಾಗ ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದಮೇಲೆ ಇದನ್ನು ಇನ್ನೊಂದ್ಸಲ ಚೆನ್ನಾಗಿ ತೊಳ್ಕೊಳ್ಳಿ. ಇದಕ್ಕೆ ಬಿಟ್ಟು ಆದ್ಮೇಲೆ ಸುಮ್ಮನೆ ಒಂದೇ ಸಲ ತೊಳಿಬೇಡಿ, ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಳ್ಳಿ. ಯಾಕಂದ್ರೆ ಇಟ್ಟಿರ್ತೀವಲ್ಲ, ನೀವು ಡೈರೆಕ್ಟಾಗಿ ಹಾಕೋತಾ ಇದ್ದೀನಿ. ನೋಡಿ, ಕಾಳೆಲ್ಲ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲ ಗ್ರೀನ್ ಕಲರ್, ಯೆಲ್ಲೋ ಕಲರ್ ಇದೆ ನೋಡಿ, ತುಂಬ ಚೆನ್ನಾಗಿದೆ, ಕಾಳು ಚೆನ್ನಾಗಿದೆ. 50 ರೂಪಾಯಿ ಕೆಜಿ ಅಂದರು, 2 ಕೆಜಿ ತಗೊಂಡೆ, ಚೆನ್ನಾಗಿದೆ. ಹೆಂಗಿದ್ರು ಬೆಳಗ್ಗೆಗೂ ಆಗುತ್ತಲ್ವಾ, ಬೆಳಗ್ಗೆಗೆ ಇದೇ ಸಾಂಬಾರ್ಗೆ ಒಂಚೂರು ಚಪಾತಿನೋ ಪೂರಿನೋ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ನಾನು ಸಾಂಬಾರು ಮಾಡ್ತಾ ಇದ್ದೀನಿ. ಈಗೂ ತಿನ್ಕೊಂಡ್ರೆ ಬೆಳಗ್ಗೆ ಉಳ್ದಿದ್ದನ್ನ ಅದೇ ಹೇಳ್ದಂಗೆ ಚಪಾತಿ ಇಲ್ಲ ದೋಸೆ ಏನಾದರೂ ಒಂದು ಮಾಡ್ಕೋಬೋದು. ಆ ಥರನೇ ಮಾಡ್ಕೋಬೇಕು. ಒಂದೇ ಸಲ ಇವಾಗ ಬೆಳಗ್ಗೆ ಒಂದ್ಸಲ ಮಾಡ್ಕೊಂಡು ಇದು ಮಾಡೋಕ್ಕಾಗಲ್ಲ, ಎರಡೂ ಮಾಡ್ಕೊಂಡ್ರೆ ಒಂದೇ ಸಲ ಆಗ್ಬಿಡುತ್ತೆ. ಈಗ ಚೆನ್ನಾಗಿ ಹುರ್ಕೊಳ್ಳೋಣ. ಈ ಥರ ಸ್ವಲ್ಪ ಎಲ್ಲ ತಿರುಗಿಸ್ಕೊಳ್ಳೋಣ. ಈಗ ಇದ್ರ ಜೊತೆಗೇನೆ ನಾನು ಆಲ್ರೆಡಿ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಕಾಣಿಸ್ತಿದ್ಯಾ? ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಹೆಂಗೆ ತೊಳೆದ್ಬಿಟ್ಟು ಹಾಕೋಬೇಕು. ಇದನ್ನೇನು ಕುಕ್ಕರಲ್ಲಿ ಕೂಗ್ಸೋದೇನು ಬೇಡ, ನಾನು ಪಾತ್ರೆ ದೊಡ್ಡದಿರ್ಲಿಲ್ಲ, ಅದಕ್ಕೆ ಇದ್ರಲ್ಲಿ ಇಟ್ಟಿದ್ದೀನಿ. ಒಂದು ಕುದಿ ಕುದ್ರೆ ಸಾಕು, ಯಾಕಂದ್ರೆ ಇದೇನು ಜಾಸ್ತಿ ಇದು ಮಾಡೋದೇನು ಬೇಡ, ಅದು ಚೆನ್ನಾಗಿ ಮಳ್ಳೋಗುತ್ತೆ, ಬೆಂದೋಗುತ್ತೆ. ತರಕಾರಿ ಇತ್ತಲ್ಲ ಅಂದ್ಬಿಟ್ಟು ಎಲ್ಲಾನು ಹಾಕ್ಬಿಟ್ಟಿದ್ದೀನಿ, ಎಲ್ಲ ಒಣಗೋಗ್ತಾ ಇತ್ತು. ಹೆಂಗಿದ್ರೆ ಮಸಾಲೆ ಸಾಂಬಾರು ಅಲ್ವಾ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಕಿದ್ದೀನಿ. ಬೀನಿಸ್ ಕಾಳು. ಈಗ ಇದನ್ನ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಸ್ವಲ್ಪ ಎಣ್ಣೆಲಿ ಹಂಗೆ ಇದು ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ನೋಡಿ, ನನ್ನ ಮಗಳು ಕಟ್ ಮಾಡಿರೋ ತರಕಾರಿ ನೋಡಿ ಹೆಂಗೆ ಕಟ್ ಮಾಡಿದಾಳೆ, ಸೂಪರಾಗಿ ಮಾಡಿದಾಳಲ್ಲ. ಹಾಂ ನೋಡಿ, ಸಖತ್ತಾಗಿ ಮಾಡಿದಾಳೆ ತರಕಾರಿ. ಹಿಂಗೆ ಕಟ್ ಮಾಡಬೇಕು, ಅದು ಓಪನೇ ಆಗಿಲ್ಲ, ಆ ಥರ ಮಾಡಿದಾಳೆ. ಇದನ್ನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಲಿ.
ಒಂದು 5 ನಿಮಿಷ ಇದು ಇದರಲ್ಲೇ ಮಿಕ್ಸ್ ಆದಮೇಲೆ ಒಂದು ರುಬ್ಬಿರ್ತೀವಲ್ಲ ಮಸಾಲೆ, ಅದು ಹಾಕೊಂಡ್ರೆ ರೆಡಿ ಆಗುತ್ತೆ ಸಾಂಬಾರು ನಮಗೆ. ಇದಕ್ಕೆ ಬೇಳೆ ಸಾಂಬಾರು. ನೋಡಿ ಫ್ರೆಂಡ್ಸ್, ಈಗ ರೆಡಿ ಆಗಿದೆ. ನೋಡಿ, ಮಸಾಲೆ ರುಬ್ಕೊಂಡಿದ್ದೀನಿ, ಇವಾಗ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಇವಾಗ ಇದು ಹಾಕ್ಬಿಟ್ಟು ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಜಾಸ್ತಿ ಮಾಡ್ಕೊಳ್ಳಿ. ಗಟ್ಟಿಯಾಗಬೇಕು ಯಾಕಂದರೆ ನಾವು ಬೆಳಗ್ಗೆಗೂ ಮಾಡ್ಕೊತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ. ಈಗ ತಿಂದ್ಬಿಟ್ಟು ಉಳ್ಕೊಂಡಿದ್ದು ಬೆಳಗ್ಗೆ ಬೇಕಲ್ವಾ, ಒಂದೇ ಸಲ ಖಾಲಿ ಆಗ್ಬಿಟ್ರೆ ಇನ್ನು ಬೆಳಗ್ಗೆಗೆ ಆಗಲ್ಲ. ಜಾಸ್ತಿ ಕಾಳಿದೆಯಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊತೀನಿ ನಾನು. ಅದಕ್ಕೆ ಮಸಾಲೆ ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದೀನಿ ನಾನು. ಬೆಳಗ್ಗೆಗೂ ಆಗೋ ಥರನೇ ಮಾಡಿದ್ದೀನಿ. ನೀವು ಎಷ್ಟು ಮಾಡ್ತೀರಾ, ನಿಮ್ಗೆ ಎಷ್ಟು ಬೇಕು, ಒನ್ ಟೈಮ್ ಮಾಡ್ಕೋತೀರಾ, ಎರಡು ಟೈಮ್ ಮಾಡ್ಕೋತೀರಾ, ಇವಾಗ ಕಾಳು ಎಷ್ಟಿರುತ್ತೆ ಇದಕ್ಕೆ ನೋಡಿಕೊಂಡು ಮಾಡ್ಕೊಳ್ಳಿ, ಆಯಿತಾ? ಗಟ್ಟಿಯಾಗಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ಬೆಳಗ್ಗೆಗೂ ಬೇಕಲ್ಲ, ತಿರ್ಗಾ ಬೆಳಗ್ಗೆ ಒಂದ್ಸಲ ಇದು ಮಾಡೋದು ಬೇಡ ಅಂತ ನಾನು ಒಂದೇ ಸಲ ಎರಡು ಟೈಮ್ ಆಗೋಂಗೆ ಮಾಡ್ತಾಯಿದ್ದೀನಿ. ಇದು ಬೆಳಗ್ಗೆಗೂ ಆಗಬೇಕು, ಈಗೂ ಆಗಬೇಕು, ಅದಕ್ಕೋಸ್ಕರ ಎರಡು ಟೈಮ್ಗೂ ರೆಡಿ ಮಾಡ್ತೀನಿ. ಈ ಥರ ಆಯಿತು. ಇವಾಗ ಎಷ್ಟು ನೀರು ಬೇಕಷ್ಟು ಜಾಸ್ತಿ ಮಾಡ್ಕೊಂಬಿಟ್ರೆ ಆಯಿತು. ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಮುಚ್ಚಿಬಿಡೋಣ. ನಿಮಗೆ ಒಂದು ವಿಸಿಲ್ ಇಲ್ಲ ಕೂಗಿದ್ರು ಸಾಕು, ಕೂಗದೇ ಇದ್ರೂ ಪರವಾಗಿಲ್ಲ. ಈ ಕೂಗ್ಸಿದ್ರೆ ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗಿಸಿ, ಇಲ್ಲ ಅಂದರೆ ಹಂಗೆ ಬೇಯಿಸಿದ್ರೂ ಆಗುತ್ತೆ. ಇಲ್ಲಾಂದರೆ ನೀವು ಅಯ್ಯೋ ಯಾರು ಹಿಂಗೆ ಬೇಯಿಸ್ತಾ ಇರುತ್ತೆ ತೆಗ್ದು ತೆಗ್ದು ಇಡೋರು ಯಾರು ಅನ್ನೋದಾದ್ರೆ ಒಂದು ವಿಸಿಲ್ ಕೂಗಿಸಿ. ನಾನು ಹಂಗೆ ಒಂದು ವಿಸಿಲ್ ಕೂಗಿಸ್ತೀನಿ. ನಾನು ಅದೇ ಮುಚ್ಚಿ ಇದು ಮಾಡಿಬಿಡೋಣ ಅಂದ್ಕೊಂಡೆ, ಅದು ಬೇಯೋಕ್ಕೆ ಒಂದು ಗಂಟೆ ತೊಗೊಳುತ್ತೆ. ತೆಗ್ದು ತೆಗ್ದು ಇದು ಮಾಡೋ ಬದಲು ಒಂದೇ ಸಲ ಇದು ಮಾಡ್ಬಿಡೋದು. ರುಚಿಗೂ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ, ನೋಡ್ಕೊಂಡು ಹಾಕೊಳ್ಳಿ. ಉಪ್ಪು ಕಮ್ಮಿ ಇದ್ದರೆ ಪರವಾಗಿಲ್ಲ, ಜಾಸ್ತಿ ಆಗಬಾರ್ದು ಅಷ್ಟೇ. ನೋಡಿ ಈ ಥರ ಆಗಿದೆ. ಇದು ಬೆಂದರೆ ಇನ್ನೂ ಚೆನ್ನಾಗಾಗುತ್ತೆ. ನೋಡಿ ಸಾರು ಇಷ್ಟು ಚೆನ್ನಾಗಾಗುತ್ತೆ. ನೋಡಿ ಇದು ಮುಚ್ಚೋಣ ಈಗ. ನೋಡಿ ಫ್ರೆಂಡ್ಸ್, ಇವಾಗ ಇದು ಮುಚ್ಚಿಬಿಟ್ಟಿದ್ದೆ ನಾನು ಲಾಸ್ಟಾಗಿ ಒಂದೇ ಒಂದು ವಿಸಿಲ್ ಕೂಗಿಸ್ತೀನಿ, ಜಾಸ್ತಿ ಬೇಡ ಅಂತ. ಕುಕ್ಕರ್ ಸ್ವಲ್ಪ ಇದಾಗಿದೆ, ಎಲ್ಲ ಇದೋಗ್ಬಿಟ್ಟಿದೆ ಫ್ರೆಂಡ್ಸ್, ತರಿಸ್ಬೇಕು. ಈ ಥರ ಒಂದೇ ಒಂದು ವಿಸಿಲು ಕೂಗಿಸ್ಕೊತೀನಿ ಸಾಕು. ಒಂದು ವಿಸಿಲ್ ಕೂಗಲಿ, ಆಮೇಲೆ ಬೇಕಾದರೆ ಇದು ಮಾಡೋಣ, ಆಯಿತಾ? ಒಂದು ವಿಸಿಲ್ ಕೂಗಲಿ, ಕೂಗಲಿ ಸಾಕು. ಅದು ವಾಯ್ಸ್ ಬೇರೆ ಕೇಳಿಸ್ಕೊತೇನೆ, ಅದು ಬೇರೆ ವಾಯ್ಸ್ ಕೊಡ್ಬೇಕು. ಹೌದು, ಅದು ನೋಡ್ಕೊಂಡು ಅದು ಕಟ್ ಮಾಡು ಅಲ್ಲಿಗೆ. ಏ ತಗೋ, ಎತ್ಕೊಂಡು ಹೋಗಿ ಇಡು ಎಲ್ಲನೂ ಅಲ್ಲಿ ಆಚೆ ನೀರೆಲ್ಲ ಇಡು.
ನಿಮ್ಮ ಅಜ್ಜಿಗೆ ಸಾರು ತಗೊಂಡೋಗಿ ಕೊಟ್ಬಿಡು. ನೋಡು, ಪಾಪ ತಿಂದಿರುತ್ತೋ ಕಾಯ್ಕೊಂಡಿರುತ್ತೋ ನೋಡು. ನಿಮ್ಮ ಅಜ್ಜಿ ಮೊಟ್ಟೆ ಸಾರು ತಿನ್ನಲ್ವಲ್ಲ, ಎತ್ಕೊಂಡು ಹೋಗೋದು ಒಂದು ಬೌಲ್ಗೆ ಹಾಕೊಂಡು ಕೊಡು. ಚಪಾತಿ ಇಟ್ಟು ಕಲ್ಸು ಅಂದೆ, ಕಲಿಸ್ತಾ ಎತ್ಕೊಂಡು ತಿಂದ್ಬಿಟ್ಟು ಕಲ್ಸಿಕ್ಕು. ಚಾ ಹಿಟ್ಟು ತಂದೈತಲ್ಲ, ತಿಂದಾದ್ಮೇಲೆ ಕಲ್ಸು. ಒಂದು ಕಾಲ ಇದು ಒತ್ತಕ್ಕೆ ಒಂದಿಷ್ಟು ಹಸಿಟ್ಟು ಇಟ್ಬಿಟ್ಟು ಮಿಕ್ಕಿದ್ದೆಲ್ಲ ಕಲ್ಸ್ಬಿಟ್ಟು ಮಡಗು. ಆದರೆ ಈಗಲೇ ಸುಟ್ಬಿಡೋಣ, ಬೆಳಗ್ಗೆ ಎದ್ದು ರೆಡಿ ಮಾಡ್ಕೊಂಡು ಹೋಗೋಕೆ ಸರಿ ಐತೆ. ನೀನು ಸುಟ್ಬಿಟ್ಟು ಎತ್ತಿಕ್ಕಣ. ಈ ಕಡೆ ಬಿಸಿನೀರು ಇಡ್ತೀನಿ, ಅದು ತೊಳ್ಕೊಳ್ಳೋ ನೀರು ಅದು ಪಾತ್ರೆಗೆ ಹಾಕಿದಲ್ಲ ಅದು ಬಿಸಿನೀರು ಇಡ್ತೀನಿ ಒಂದ್ ಕಡೆ, ನೀರು ಕುದಿಯೋಕಿರ್ಲಿ. ಅಲ್ಲ, ಇನ್ನು ಅದೊಂದು ದೋಸೆ ಹೆಚ್ಚಾಯ್ತಿತ್ತೆ ನಿನಗೆ, ಯಾರು ಗೊತ್ತುತ್ತಿತ್ತೆ ಅದು? ಇನ್ನು ಒಂದು 16 ದೋಸೆ ಆಗೋಂಗೆ ಮಡಗಿದ್ಯಲ್ಲ ಒಂದೇ ಒಂದು ದೋಸೆನ. ಇನ್ನು ಅದೊಂದು ಆ ಪಾಟಿ ದೋಸೆ ಮಡಗಿದ್ಯಾ? ನನಗೆ ನನ್ಗೆ ಹೇಳೋಕೆ ಆಗೋದಿಲ್ಲ. ಹೊಸಿ ಯೋಚನೆ ಮಾಡು, ಬುದ್ಧಿಗೆ ಹೊಸಿ ಕೆಲಸ ಕೊಡು. ಹೆಂಗಿದೀವಿ ನಾವು, ಏನ್ ಮಾಡ್ತಾ ಇದೀವಿ ಅದೊಂದು ಮೈಂಡಲ್ಲಿ ಇಟ್ಕೋ. ದಿನ ಬಡ್ಕೊಂಡ್ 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 ನಾನ್ ಸಾಯ್ತಾ ಇದ್ದೀನಿ ಹೊರತು ನಿನ್ ತಲೆಗಂತೂ ಹೋಯ್ತಾ ಇಲ್ಲ, ಕಾಣ್ತಾ ಹೋಯ್ತಾ ಇಲ್ಲ. ನೋಡು, ಕೈ ಕೊಡು ಅಂದ್ರೆ ತೆಗ್ದು ಅಲ್ಲೇ ಬೀಸಿತಾ ಇದೀಯ. ಅದು ಎಷ್ಟು ದುರಾಂಕಾರ ನೋಡ್ಕೊ. ಇಲ್ಲಿ ಬಿಸಿನೀರು ಇಡ್ಬೇಕಂತ ಕಾಯ್ಕೊಂಡಿದ್ದೀನಿ, ಅಲ್ಲಿ ಇಟ್ಟಿಸ್ತಾ ಇದೀಯ. ಅಯ್ಯೋ ಕರ್ಮ ಕಾಣಿತೇನೆ ಹೋಗು. ಇದು ಆಮೇಲೆ ಐತೆ, ಆಫೇ ಮಾಡಿಲ್ಲ ನೋಡಿ ಫ್ರೆಂಡ್ಸ್. ಹಿಂಗೆ ಒಂದೇ ಕಡೆನೇ ಬೆಂದಿದೆ, ಇನ್ನೂ ಸ್ವಲ್ಪ ಬೇಯಬೇಕು. ಬೇಕಾದ್ರೆ ಸ್ವಲ್ಪ ಹಿಂಗೆ ತಿರುಗಿಸ್ಕೊ ಇಷ್ಟೇ. ಜಾಸ್ತಿ ಕದ್ರಕ್ಕೆ ಹೋಗ್ಬೇಡಿ, ಉಂಡೆ ಉಂಡೆ ಎಲ್ಲ ಏನಾಗ್ಬಿಡುತ್ತೆ, ಕದರ್ಕೊಂಡು ಇದಾಗ್ಬಿಡುತ್ತೆ. ಹಿಂಗೆ ಸ್ವಲ್ಪ ಸ್ವಲ್ಪ ಬಿಸಿ ಇದು ಮಾಡಿ ಅಷ್ಟು ಸಾಕು, ಅದು ಒಳಗಡೆನೆ ಬೇಯುತ್ತೆ. ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮೊಟ್ಟೆ ಇದು ಇದಕ್ಕೆ ಬೇಳೆ, ಮೊಟ್ಟೆ ಇದಕ್ಕೆ ಬೇಳೆ ಸಾರು ಸೂಪರಾಗಿರುತ್ತೆ ನೋಡಿ. ಜಾಸ್ತಿ ಕದ್ರಿದ್ರೆ ಏನಾಗುತ್ತೆ, ಅದು ಇದಾಗ್ಬಿಡುತ್ತೆ. ಹಿಂಗೆ ಒಂದು 5 ನಿಮಿಷ ಬೇಯಬೇಕು ಅದು.